అందరికీ ఒకటి ఇచ్చి టెంకాయలు
వీళ్ళకి వీళ్ళకి
వీళ్ళకి వీళ్ళకి
కట్టి కట్టేది కట్టేది కట్టేది
ఈ పక్క ఇంకా వెనక్కి
వాళ్ళకి వెనక వాళ్ళకి వాళ్ళకి
వాళ్ళకి
నిదానం నిదానం
చిన్నారు
నీళ్ళు ఉండాలి, ఉండాలి ఇచ్చి.
ఫస్ట్ వచ్చినదే ప్రసాద్.
రామచంద్రనా లేదు, అయితే టైర్డ్గా ఉందా దాన్ని ఇంకా
ಮೇಲೆ
ఈ బెంచ్లు ఎత్తుదా పక్క
సంఖ్య
ದೇವರು.
ನಾವು ದೇವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ವಿ.
ದೇವ್ರ ವಿಚಾರನೇ ಹೇಳಿ. ದೇವಸ್ಥಾನ ದೇವ್ರಿಗೆ ಬಂದ್ವಿ, ಇಲ್ಲಿ ಅವ್ರು ಬರ್ತಾರೆ ನನಗೂ ಗೊತ್ತಿತ್ತು.
ದೇವ್ರ ವಿಚಾರದಲ್ಲಿ ರಾಜಕೀಯ ಇಲ್ಲ.
ಆ ಟೈಮ್ ನೋಡ್ಕೊಂಡು ಬಂದೆ. ಇದೇ ಟೈಮ್ಗೆ ಬಂದಿದ್ದು ಎಲ್ಲ ಜೊತೆಯಲ್ಲಿ ಸೇರಿ ದೇವಸ್ಥಾನ ಕಾರ್ಯ ಅಲ್ವಾ, ದೇವಸ್ಥಾನ ಇದೆಲ್ಲ ಎಲ್ಲ ನಾವೆಲ್ಲ ಜೊತೆಯಲ್ಲಿ ಸೇರೆ ಮಾಡ್ಬೇಕಲ್ಲ ದೇವಸ್ಥಾನ.
ಯಾವಾಗ ಸರ್ ಸೇರ್ಪಡೆ? ಅಲ್ಲ, ಅವ್ರು ಬರ್ತೀನಿ ಅಂತ ಗೊತ್ತಾದ್ರೆ ನಾನು
ನಾನು ಇವ್ರು ಬರೋದು ನನ್ಗೆ ಗೊತ್ತಿತ್ತು. ನಾನು ಪೊಲೀಸ್ ಹತ್ರ ಇನ್ಫಾರ್ಮೇಷನ್ ತೊಗೊಂಡೆ ನಾನು ಬಂದಿದ್ದು. ಇಲ್ಲಿ ಬಂದು ಹೋದ್ಮೇಲೆ ಅವ್ರು ರೀಚ್ ಆದ್ಮೇಲೆ ನಾವು ಹೋಗೋಣ ಅಂತ ನಾನು ಮುಳಬಾಗಿಲ ಹತ್ರ ಕಾರ್ ನಿಲ್ಲಿಸ್ಕೊಂಡು ಒಂದು ಹದಿನೈದು ನಿಮಿಷ ಇದ್ದು ಇವ್ರು ಮುಂದೆ ಆದ್ಮೇಲೆ ತಿರ್ಗಾ ನಾನು ಬಂದೆ. ಅವ್ರು ರೀಚ್ ಆಗಿ ಫಸ್ಟ್ ಪ್ರೋಟೋಕಾಲ್ ಪ್ರಕಾರ ಹೋಗಿ ಆಮೇಲೆ ನಾವು ಹಿಂದೆ ಹೋಗೋಣ ಅಂತ ಕರೆ ಅದು ಕಾಮನ್ ಆಗಿ ಎಲ್ಲರೂ
ನಿಜ ಸರ್. ಅಲ್ಲ, ಜೊತೆಲಿ ಬರಬೇಕು ಅಂತ ಹೇಳ್ಬಿಟ್ಟು ಏನೋ ಪ್ಲಾನ್ ಮಾಡ್ಕೊಂಡಿದ್ದೆ ಸರ್.
ಜೊತೆಲೆ ಬಂದಿದ್ದೀವಲ್ಲ.
ಅಲ್ಲ, ಒಟ್ಟಿಗೆ ಹಿಂದೆ ಮುಂದೆ ಆಯ್ತಲ್ಲ ಅದು.
ಇಲ್ಲಿ ಹಿಂದೆ ನಾನೇ ಅವ್ರ ಪ್ರೋಟೋಕಾಲ್ ಪ್ರಕಾರವಾಗಿ ಅವ್ರ ಮುಂದೆ ಇರಬೇಕು, ಫಸ್ಟ್ ಇರಬೇಕು, ಅವ್ರಾದ್ಮೇಲೆ ನಾವು ಬರಬೇಕು. ಅದರಿಂದ ಅವ್ರ ಮುಂದೆ ಹೋಗ್ಲಿ, ಆಮೇಲೆ ನಾವು ಬರೋಣ ಅಂತ ನಾನು ಪ್ರೋಟೋಕಾಲ್ ಏನಿದೆ ಅದು ಮೇಂಟೈನ್ ಮಾಡ್ಕೊಂಡು ಬಂದೆ. ಅವ್ರು ಬಂದ್ಮೇಲೆ ನಾನು ಬರ್ತೀನಿ ಯಾಕಂದ್ರೆ ದೇವ್ರನ್ನ ಎತ್ಕೊಂಡು ಬರುವಾಗ ಅವ್ರು ಇರ್ಬೇಕು ಜೊತೆಯಲ್ಲಿ. ಎತ್ಕೊಂಡು ಬಂದ್ರು ನೋಡಿದೆ ಕರೆಕ್ಟಾಗಿ ದೇವ್ರು ಎತ್ತಾ ಇದ್ದಾರೆ, ಅಲ್ಲಿ ಅಲ್ಲಿ ನಿಂತ್ಕೊಂಡಿದ್ದೆ, ದೇವ್ರು ಎತ್ತಾ ಇದ್ದಾರೆ ಬಂದೆ. ಆ ಪ್ರೋಟೋಕಾಲ್ ಏನಿದೆ ಅದು ಮೇಂಟೈನ್ ಮಾಡ್ಕೊಂಡು. ದೇವ್ರ ಕಾರ್ಯದಲ್ಲಿ ಯಾವುದೇ ಪಾರ್ಟಿ ಪಕ್ಷ ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ. ಎಲ್ಲ ಈ ಭಾರತೀಯ ನಾವೆಲ್ಲರೂ ಈ ಮುಳಬಾಗಿಲು ನಾವೆಲ್ಲರೂ ಒಂದೇ. ದೇವ್ರ ಕಾರ್ಯಕ್ಕೆ ಬಂದಾಗ ಯಾವುದೇ ಪಕ್ಷದ ಭಾವನೆ ಇಟ್ಕೊಂಡು ಬರಲ್ಲ. ಎಲ್ಲ ಭಕ್ತಾದಿಗಳಾಗಿ ಬರ್ತೀವಿ. ನಾನಂತೂ ಎಮ್ ಎಲ್ ಎ ಆಗಿ ಬಂದಿಲ್ಲ, ನಾನು ಒಂದು ಭಕ್ತಾದಿಯಾಗಿ ಈ ದೇವಸ್ಥಾನ ಬಂದಿದ್ದೀನಿ, ಭಕ್ತಾದಿಯಾಗಿ ಬಂದಿದ್ದೀನಿ. ದೇವ್ರ ದರ್ಶನ ಪಡಿಬೇಕು, ದೇವ್ರ ದರ್ಶನ ಪಡಿಬೇಕು, ದೇವ್ರಿಗೆ ನಮಸ್ಕಾರ ಹಾಕ್ಬೇಕು.
ಜನ ಏನ್ ಅನ್ಕೊಳ್ತಾರೆ ಅಂದ್ರೆ ಪಾರ್ಟಿ ಅದು ಇದು ಅನ್ಕೊಂಡು, ನಮ್ಗೆಲ್ಲ ಅದೆಲ್ಲ ಏನೂ ಇಲ್ಲ. ನಾವೆಲ್ಲ ಜೊತೆನೇ ಕಾಫಿಗಳು ಕುಡಿತಾ ಇದ್ವಿ, ಟೀ ಕುಡಿತಾ, ಅಸೆಂಬ್ಲಿನಲ್ಲಿ ಜೊತೆಲೆಲ್ಲ ಓಡಾಡ್ತಾ ಇದ್ವಿ, ಎಲ್ಲ ಮಾಡ್ತೀವಿ, ಎಲ್ಲ ಮಾತಾಡ್ಕೊಂತೀವಿ, ಎಲ್ಲ ಜೊತೆಲೆ ಇರ್ತೀವಿ. ಏನೋ ಎಲೆಕ್ಷನ್ ಬಂದಾಗ ಸುಮ್ಮನೆ ಹಂಗೆ ಆವು ಅನ್ಕೊಳ್ಳೋದು, ಆದ್ರೆ ಎಲ್ಲೂ ಬೈಕೊಳ್ಳೋದಿಲ್ಲ ನಾವೆಲ್ಲ.
ಸಂಪ್ರದಾಯ ಬದಲ.
ಅಸೆಂಬ್ಲಿನಲ್ಲಿ ಇವ್ರು ಸ್ವಲ್ಪ ಗಲಾಟೆ ಜಾಸ್ತಿ ಮಾಡ್ತಾರೆ, ನಾನು ಸ್ವಲ್ಪ ಕಮ್ಮಿ ಮಾಡ್ತೀನಿ ಅಷ್ಟೇ.
ಅಭಿವೃದ್ಧಿ ಬಂದಿಲ್ಲ ತಾಲೂಕ್ ತಾಲೂಕ್ಗೆ.
ವಿರೋಧ ಮಾಡಲೇಬೇಕು. ಮಾಡಲೇಬೇಕು. ಕೆಲವೊಂದು ವಿಚಾರಕ್ಕೆ ನಾನೇ ಹೇಳಿದ್ದೀನಿ, ನೀವು ಮಾತಾಡಿ ಕರೆಕ್ಟ್, ನೀವು ಮಾತಾಡಿ, ಇನ್ನ ಜೋರಾಗಿ ಮಾತಾಡಿ. ಇವಾಗ ನಾವು ಸುಮ್ಮನೆ ಅಂತ ಯಾವಾಗ ಇವ್ರಿಗೆ ಹೇಳ್ಬಿಟ್ಟು ಬಿಟ್ಬಿಡ್ತೀನಿ.
ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ತಾರೆ.
ಎತ್ತಿಡಂడి ಎತ್ತಿಡಂడి ಪಕ್ಕ
క్యామ్రా
ಕೊಡುವಾಕಂತ ನಾನು.
ಈಗ ಈಗ ಇಟ್ಕೊಳ್ಳಿ.
ఆడైతే చంద్రగారు.
ఆయన ఎందుకు సెంటర్లో ఆయన పెట్టేసి ఒక స్లిప్ వేసేసి శేఖర్.